ಹನ್ನೊಂದನೇ ವರ್ಷದ ಸವಿನೆನಪಿಗಾಗಿ ಸರ್ಕಾರಿ ಶಾಲೆಯ ಅಡುಗೆ ಸಿಬ್ಬಂದಿಗಳಿಗೆ ಸನ್ಮಾನ ವಿದ್ಯಾರ್ಥಿಗಳಿಗೆ ಬ್ಯಾ ಪೆನ್ನು ನೋಟ್ ಪುಸ್ತಕ ವಿತರಣೆ ಮಾಡಿದ ವನಸಿರಿ ಅಮರೇಗೌಡ ಮಲ್ಲಾಪುರ ಸಿಂಧನೂರು ತಾಲೂಕಿನ ಮುಳ್ಳೂರು ಕ್ಯಾಂಪ್ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಅವರ ತಾಯಿಯ ಹನ್ನೊಂದನೇ ವರ್ಷದ ಸವಿನೆನಪಿನ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ಬ್ಯಾ ಪೆನ್ನು ನೋಟ್ ಪುಸ್ತಕ ವಿತರಣೆ ಅಡುಗೆ ಸಿಬ್ಬಂದಿಗಳಿಗೆ ಸನ್ಮಾನ ಕೂವಿನ ಸಸಿಗಳನ್ನು ನೆಟ್ಟು ಪ್ರಾಣಿ ಪಕ್ಷಿಗಳಿಗೆ ಗುಟುಕು ನೀರಿನ ಅರವಟ್ಟಿಗೆ ಮಾಡಲಾಯಿತು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಬಸವರಾಜ ಎನ್ಜಿಒ ಮಾತನಾಡಿ ಸಿಂಧನೂರು ತಾಲೂಕು ಕಳೆದ ಏಳರಿಂದ ಎಂಟು ವರ್ಷಗಳ ಹಿಂದೆ ಅತ್ಯಂತ ಹೆಚ್ಚು ಬಿಸಿಲಿನ ತಾಪಮಾನ ಹೊಂದಿತ್ತು ಕುಳಿತುಕೊಳ್ಳಲು ಸ್ಥಳಾವಕಾಶ ಇದ್ದಿಲ್ಲ ಬಿಸಿಲಿಗೆ ಜನರು ತತ್ತರಿಸಿದ್ದರು ಆದರೆ ಆ ಕಾಲ ಈಗಿಲ್ಲ ವನಸಿರಿ ತಂಡ ಸ್ಥಾಪನೆ ಅದಾಗಿನಿಂದ ಸಿಂಧನೂರು ತಾಲೂಕಿನಾದ್ಯಂತ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಮತ್ತು ಎಲ್ಲೆಂದರಲ್ಲಿ ಗಿಡಮರಗಳನ್ನು ನೆಟ್ಟು ಹಸಿರುಮಯ ಮತ್ತು ತಂಪಾದ ವಾತಾವರಣ ಹಸಿರುಕರಣ ಹೊಂದಲು ವನಸಿರಿ ವನಸಿರಿಯಮರಮಲ್ಲಾಪುರ ಅವರೇ ಕಾರಣ ವನಸಿರಿ ತಂಡ ಕೇವಲ ಸಿಂಧನೂರು ಹಸಿರುಕರಣ ಮಾಡುವುದೊಂದೇ ಗುರಿಯಲ್ಲ ಅದು ಇಡೀ ಕಲ್ಯಾಣ ಕರ್ನಾಟಕವನ್ನು ಹಸಿರುಕರಣ ಮಾಡುವ ಗುರಿಯನ್ನು ಇಟ್ಟುಕೊಂಡಿದೆ ಇದಕ್ಕೆ ನಾವುಗಳೆಲ್ಲರೂ ಸಹಾಯ ಸಹಕಾರ ನೀಡುವ ಮೂಲಕ ಕೈಜೋಡಿಸೋಣ ಎಂದು ತಿಳಿಸಿದರು ಎಲ್ಲಿ ನಿಂದ್ರಕ್ಕೆ ಸಾಧ್ಯ ಇಲ್ಲ ಕುಂದ್ರಕ್ಕೆ ಸಾಧ್ಯ ಇಲ್ಲ ಬಿಸಿಗಾಲ್ದಾಗ ನಾವು ಯಾವುದನ್ನೋ ಒಂದು ಅಂಗಡಿ ಶಕ್ತಿನ ಮುಂದೆ ಹೋಗಿ ಎಲ್ಲಿ ನಿಂದತಕ್ಕಂಥ ಇತ್ತು ಅಂಥ ಪರಿಸ್ಥಿತಿಯನ್ನು ಇವತ್ತು ಸಿನ್ನೂರಿನಲ್ಲಿ ಗಿಡಗಳು ಏನಾದ್ರೂ ನಡೋಕ್ಕೆ ಕಾರಣ ಅಂದ್ರೆ ಅಂಬರೇಗೌಡರು ಅಂತ ಯಾಕಂದ್ರೆ ಸಿಂಧನೂರಿನಾಗ ಸಿಂಧೂರು ಎಲ್ಲಿನಾಗ ಇಂಥ ಮಾರ್ಗಗಳು ಕಡದ್ರಂದ್ರೆ ಅವರು ಕನಸಿನ ವಯಸ್ಸೈತೆ ಅಂಬರೇಗೌಡರು ಬರ್ತಾರೆ ಯಾಕಂದರೆ ಅವ್ರ ಉದ್ದೇಶ ಇಷ್ಟೇ ಇದು ಒಂದು ಮರ ಕಡಿಬೇಕಾದ್ರೆ ನಾಲ್ಕು ಸಸಿ ಹಚ್ಚರ ಅಂತ ಈ ಮರಗಳಿದ್ದದಕ್ಕೆ ನಾವೆಲ್ಲ ಜೀವನ ಮಾಡಿ ಜೀವಿಸ್ತಾ ಇದ್ದೀವಿ ನಾವೆಲ್ಲ ಜೀವನ ಮಾಡಬೇಕಾದ್ರೆ ಗಾಳಿ ಬೇಕಲ್ಲ ಆಮ್ಲಜನಕ ಈ ಗಾಳಿ ನಮಗೆ ಕೊಡಬೇಕಾದ್ರೆ ಗಿಡಗಳೇ ಕಾರಣ ಅಂತ ಸಸಿಗಳೇ ಕಾರಣ ಆ ಕೊಡ್ತಕ್ಕಂಥ ಆಮ್ಲಜನಕದಿಂದ ನಾವೆಲ್ಲ ಬದುಕಿದ್ದೀವಿ ಅಂತ ಆ ಒಂದು ಪರಿಜ್ಞಾನ ನಮ್ಮಲ್ಲಿ ಭಾಳ ಕಡಿಮೆ ಸಿನ್ನೋರಾಗ ಯಾವಾಗ ಒಂದು ಸಿರಿ ಫೌಂಡೇಶನ್ ಪ್ರಾರಂಭ ಆಯಿತು ಅವತ್ತಿನಿಂದ ಇಡೀ ಸಿಂಧನೂರು ತಾಲೂಕಿನ ಎಲ್ಲ ಶಾಲೆಗಳಿಗೆ ಅಮರೇಗೌಡರು ಸಶಿಲನ್ನ ಕೊಟ್ಟು ಬೆಳೆಸ್ತಕ್ಕಂಥ ಒಂದು ದೊಡ್ಡ ಕಾರ್ಯವನ್ನು ನಮ್ಮ ಶಾಲೆಗಳಿಗೆ ಮಾಡಿದ್ದಾರೆ ಅದಕ್ಕಾಗಿ ನಾವೆಲ್ಲ ಜೋರಾಗಿ ಅವರಿಗೆ ಚಪ್ಪ ಈ ವಿಷಯ ಕೇವಲ ಸಿಂಧೂರು ರಾಯಚೂರು ಸ್ವಾಮಿ ಸೀಮಿತಲ್ಲ ಅವರು ರಾಜ್ಯ ಮಟ್ಟದ ಪ್ರಶಸ್ತಿನ ಕೂಡ ನಿಸರ್ಗ ಪ್ರೇಮದಿಂದ ಅವ್ರಿಗೆ ಸಿಕ್ಕಿರ್ತಕ್ಕಂಥ ನಮ್ಮೆಲ್ಲರಿಗೂ ಭಾಳ ದೊಡ್ಡ ಸಂತೋಷ ಅಂತಕ್ಕಂಥದ್ದು ಮಗ ಈ ಮುಳ್ಳೂರು ಈಜೆ ಶಾಲೆ ಪ್ರಾರಂಭ ಆದಾಗ ಮೋಸ್ಟ್ಲಿ ವನಮಾನ ಟೀಚರ್ ಅಂತಿದ್ರೆ ವನಮಾಲಾ ಟೀಚರ್ ಅವರು ನಮ್ಮ ಸಂಘದ ಡೈರೆಕ್ಟ್ರೇ ಅವರಾದಮೇಲೆ ಸ್ವಲ್ಪ ಭಾಳ ವರ್ಷಗಳಾದಮೇಲೆ ಪಾರ್ವತಿ ಟೀಚರ್ ಅಂತ ಬಂದರು ಪಾರ್ವತಿ ಟೀಚರ್ ಆದಮೇಲೆ ಭೀಮೇಶ್ ಬಂದರು ಭೀಮೇಶ್ ಆದಮೇಲೆ ಪ್ರಾಣೇಶ್ ಅಂತ ಬಂದರು ಇಲ್ಲೇ ರಾಮರೆಡ್ಡಿ ಕ್ಯಾಂಪ್ನಾಗ ಹೆಡ್ ಮಾಸ್ಟರ್ ಆಗಿ ಇದೇ ಸಿ ಆರ್ ಸಿ ಬರ್ತಿದ್ದೆ ಪ್ರತಿನಿಧಿ ಮೀಟಿಂಗ್ ಇಲ್ಲಿ ಪಗದಂಡಿ ಕ್ಯಾಂಪ್ ಶಾಲೆಗಳು ಮಾಡ್ತಿದ್ವಿ ಇದು ವಿಶಿಷ್ಟ ಏನಂತಂದರೆ ಇದರ ಎದುರಿಗೇ ಒಂದು ಖಾಸಗಿ ಶಾಲೆ ಇತ್ತು ಸಂಭುಲಿಂಗೇಶ್ವರ ಅದೇ ಸಂಭುಲಿಂಗೇಶ್ವರ ಅಂತ ಅನುದಾನಿತ ಶಾಲೆ ಅದಕ್ಕೆ ಫೈಪಟ್ಟು ಈ ಶಾಲೆ ಕೊಡಬೇಕು ನನಗೆ ಆದೇಶದ ನಾನು ಹೇಳ್ತಿದ್ದೆ ಅಭಿಮೇಶ್ವರ ನೀವು ಏನೇ ಮಾಡಿರಿ ಸಂಘಟನೆ ಏನೇ ಕೆಲಸ ಮಾಡಿರಿ ಮಕ್ಕಳ ಬಗ್ಗೆ ಕಾಳಜಿ ತಗೊಂಡ್ರಿ ನಮ್ಮ ತಂಡದ ಏನು ಪದಾಧಿಕಾರಿ ಹೇಳಿದಾರ ನಾನು ಹೇಳೋದಿಷ್ಟೇ ಪದಾಧಿಕಾರಿಗಳು ನಂತರ ಫಸ್ಟು ಶಾಲೆ ಮಕ್ಕಳು ಶಾಲೆ ಮಕ್ಕಳಿಗೆ ಯಾರು ದುಡಿತಾರ ಅವ್ರ ಮಕ್ಕಳಿಗೆ ದೇವ್ರ ಕಲ್ಯಾಣ ಮಾಡ್ತಾರಂತ ಅಂತ ನಾವೇನಾದರೂ ಈ ಮಕ್ಕಳಿಗೆ ಅನ್ಯಾಯ ಮಾಡಿದೀವಿ ಅಂದರೆ ನಮ್ಮ ಮಕ್ಕಳಿಗೆ ಖಂಡಿತವಾಗಿ ಅನ್ಯಾಯ ಆಗ್ತದೆ ಅಂತ ಆ ನಿಟ್ಟಿನಲ್ಲಿ ನನ್ನ ಶಿಕ್ಷಕ ಬಳಗ ಕೇಳೋದಿಷ್ಟೇ ಮಕ್ಕಳು ಎಷ್ಟೇ ಇರಲಿ ನೂರು ಮಕ್ಕಳಿರಲಿ ಅಥವಾ ಹತ್ತು ಮಕ್ಕಳಿರಲಿ ಅವ್ರಿಗೆ ಒಳ್ಳೆಯ ವಿದ್ಯೆ ಕೊಟ್ಟು ಮನೆಗೆ ಹೋಗಿ ಏನಾದರೂ ಪತ್ರ ಅಥವಾ ಬುಕ್ಕ ತಂದೆ ತಾಯಿ ಮುಂದೆ ಓದಂಥ ಒಂದು ಬೆಳವಣಿಗೆ ನೀವು ಏನು ಮಾಡಿದರೆ ಅದೇ ದೊಡ್ಡದು ನಮ್ಮದು ಕೆಲಸ ಅಂತ ನಾನು ಕಂಡಿದ್ದೆ ಏನಂದರೆ ಒಂದು ಕೆಟ್ಟ ಒಂದು ಇದು ಸರ್ಕಾರಿ ಶಾಲೆಗೆ ಹೋದಾಗ ಸರಿ ಹೋಗ್ಲು ಸಹ ಓದ್ತಂಗ್ಳು ಆದರೆ ಅದು ಸುತ್ತ ತಪ್ಪು ಅಂತ ನಾನು ಅಂತ ಯಾಕಂದ್ರೆ ನಮ್ಮಲ್ಲಿ ಟ್ರೆಂಡ್ ಟೀಚರ್ಸ್ ಇರ್ತಾರೆ ಕ್ವಾಲಿಫೈಡ್ ಟೀಚರ್ಸ್ ಇರ್ತಾರೆ ಮನಸ್ಸು ಬೇಕಷ್ಟೇ ಮನಸ್ಸು ಬೇಕು ಆ ಮನಸ್ಸು ನಮ್ಮ ಟೀಚರ್ಸ್ ಮಾಡಿದ್ದೆ ಆದರೆ ಯಾವ ಖಾಸಗಿ ಶಾಲೆಗಳು ಕೂಡ ನಮ್ಮ ಶಾಲೆಗಳಿಗೆ ಪೈಪಟ್ಟು ಕೊಡೋಕೆ ಸಾಧ್ಯವೇ ಇಲ್ಲ ಅಂತ ಆ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆಯ ಅದ್ಭುತ ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಅಂದ್ಕೊಟ್ಟೆ ನಾನು ನನಗೆ ಆಪ್ರೇಷನ್ ಆದವು ಎರಡು ನಾನು ಎಲ್ಲಿ ಆ ಪಂಕ್ಷನ್ಗೆ ಹೋಗ್ತಿದ್ದಿಲ್ಲ ಆದೇಶ ಈ ಶಾಲೆಗೆ ಒಂದು ಕಾರ್ಯಕ್ರಮ ಅಂದರೆ ನಾವು ಇನ್ನೂ ಹೇಳಿದ್ರೆ ನಾನು ಅಂತ ಹೇಳಿದೆ ಯಾಕಂದರೆ ಮಕ್ಕಳ ಜೊತೆ ಬೇರೆಯೋದೆ ನಮ್ಮ ದೊಡ್ಡ ಖುಷಿ ಯಾಕಂದರೆ ನಾವು ಎಂಬತ್ತೆರಡನೇ ಶ ಶಾಲೆಗೆ ಸೇರಿ ನೌಕರಿ ಸೇರಿ ಮಕ್ಕಳ ಜೊತೆಗಿಂತ ಇದ್ದಷ್ಟು ಖುಷಿ ಹೊರಗಡೆ ನಮಗೆ ಸಿರಿಯೋಂಗಲ್ಲ ಶಿಕ್ಷ ನಿಜವ ನಿಜವಾದಂಥ ಶಿಕ್ಷಕ ಯಾರಂದರೆ ಯಾರು ಮಕ್ಕಳು ಶಿಕ್ಷಕರ ಹತ್ರ ಹೋಗಿ ಎದುರು ನಿಲ್ಲುತ್ತಾರೆ ಅದೇ ನಿಜವಾದ ಶಿಕ್ಷಕ ಅಂತ ನಾನು ಅನ್ಕೊಂಡಿದ್ದೀನಿ ಮಕ್ಕಳನ್ನು ದೂರ ಮಾಡೋದ್ ಶಿಕ್ಷಕ ಆಗಲ್ಲ ಮತ್ತ ಮಕ್ಕಳನ್ನ ಹತ್ತಿರ ಕರ್ಕಂಡ್ ನಿಜವಾದ ಉತ್ತಮ ಶಿಕ್ಷಕ ಆಗ್ತಾನೆ ಆ ನಿಟ್ಟಿನಲ್ಲಿ ನಾನು ಶಿಕ್ಷಕ ಬಳಗ ಕೆಲಸ ಮಾಡಬೇಕು ಮುಖ್ಯವಾಗಿ ಊರಿನ ಎಲ್ಲ ಪಾಲಕರ ಪ್ರೀತಿಯನ್ನು ಸಂಪಾದಿಸಬೇಕು ಶಾಲೆಗೆ ಬಂದಂಥ ಯಾರೇ ಬರಲಿ ಅವರು ಕೂಡಿಸಿ ಏನು ಎದಕ್ಕೆ ಬಂದಿರಿ ಏನು ಕೆಲಸ ಅಂತ ಕೇಳಿ ಅವರಿಗೆ ಸಮಾಧಾನದಿಂದ ಉತ್ತರ ಕೊಡ್ತಕ್ಕಂಥ ಕೆಲಸ ನಾವು ಶಿಕ್ಷಕರು ಮಾಡಿದ್ದಾದರೆ ನಮ್ಮ ಸಿನ್ನೂರು ತಾಲೂಕು ಯಾವ ಹಳ್ಳಿ ಹಂಗಿಲ್ಲ ಎಲ್ಲ ಹಳ್ಳಿ ಚೆನ್ನಾಗಿದೆ ನಮ್ಮ ಸಿನ್ನೂರು ಬೇರೆ ತಾಲೂಕಿಗೆ ಬೇರೆ ಊರಿಗೆ ಹೋಲಿಸಿ ನಮ್ಮ ಸಿನ್ನೂರು ಭಾಳಷ್ಟು ಒಳ್ಳೆಯ ತಾಲೂಕು ಐತಿ ಇಲ್ಲಿರ್ತಕ್ಕಂಥ ಜನರು ಕೂಡ ಅಷ್ಟೇ ಸಬ್ ಒಳ್ಳೆ ಜನರಿದ್ದಾರೆ ಅವ್ರ ಜೊತೆ ಬೆರೆಯೋಂಥ ಕೆಲಸ ನಮ್ಮ ಶಿಕ್ಷಕರು ಮಾಡಬೇಕು ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಮೂಲ ಉದ್ದೇಶ ಅಂದರೆ ಮುಕ್ಳಿಗೆ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಇಲ್ಲಿ ಕರೆಸಿ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಶಾಲೆಯ ಶಿಕ್ಷಕರಾದ ಆದೇಶ ಭೀಮಣ್ಣ ಅವರಿಗೆ ಊರಿನ ಗಣ್ಯರಿಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಒಂದ್ಸಿ ನಾನು